ನಮಸ್ಕಾರ karanataka, ನಾನು ನಿಮ್ಮ Prajwal from voice of tech. So without any waiting ಬನ್ನಿ ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಕಡೆ ಮೂವ್ ಆಗೋಣ. ಸೊ ನಿಮ್ಮೆಲ್ಲ ಗೊತ್ತಿರೋಂಗೆ ನಿರ್ಮಲಾ ಸೀತಾರಾಮನ್ ಅವರು ಎಷ್ಟು tax ಟೈಮ್ಸ್ ಹೇಳ್ಗುರು, ನಿಮಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ವಿಷಯ ಗೊತ್ತಿರುತ್ತೆ. ನೀವು ಏನಕ್ಕೆ ಕಮ್ಮಿ ಓದ್ತಿರ್ತೀರ ಅಂದರೆ ಯಾವ್ಯಾವ ವಸ್ತುಗಳ ಮೇಲೆ ಏನೇನು ಆಗಿರುತ್ತೆ ಪ್ರೈಸ್ ರೇಂಜು ಅಂತ ತಿಳ್ಕೊಳಕ್ಕೆ ಓದ್ತಿದ್ದೀರ ಅಂತ ಗೊತ್ತು. ಬಟ್ ಆದ್ರೂ ಅದಕ್ಕಿಂತ ಮುಂಚೆ ನನ್ನ ಕರ್ತವ್ಯ ಅಲ್ಲ ಅದನ್ನ ಹೇಳ್ಬೇಕಾಗಿರೋದು. ಸೊ ಪಟ್ಟ ಪಟ್ಟ ಅನ್ನೇ ಹೇಳ್ಕೊಂಡ್ಬಿಡ್ತೀನಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ನಿರ್ಮಲಾ ಸೀತಾರಾಮನ್ ಅಂದರೆ ಫಿನಾನ್ಸ್ ಮಿನಿಸ್ಟರ್ ಅವರು tax ನ ಇಳಿಸಿದ್ದಾರೆ. ಅಂದರೆ ಈಗ ಲಕ್ಸುರಿ ದುಡ್ಡಿರೋರಿಗೆಲ್ಲ ಏನು tax ಎಲ್ಲ ಕೊಡ್ತಾರೆ ಅಂತ ಅವರಿಗೂ ಅನಿಸಿದೆ. ಸೊ ಅದಕ್ಕೋಸ್ಕರ ಒಂದು ಬೆಸ್ಟ್ ಬೆಸ್ಟ್ ಸರ್ವಿಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ದಿವಾಳಿ ಮತ್ತು ದಸರಾಗಿಂತ ಮುಂಚೆ ಸರ್ಕಾರ ಅಂತೂ ಬಿಗ್ಗೆಸ್ಟ್ ಗಿಫ್ಟ್ನ ಕೊಟ್ಟಿದೆ. ಸೊ ಇದೊಂಥರ ಕ್ರೇಜಿ ವಿಷಯ ಅಂತಲೇ ಹೇಳ್ಬೋದು. ಗೊತ್ತಿರೋ ಹಾಗೇನೆ ನಾ ಪದೇ ಪದೇ ನಿಮಗೆ ಗೊತ್ತಿರೋ ಹಾಗೆ ನಾನು ಅಂತ ಹೇಳ್ತೀನಿ. ಕಮೆಂಟ್ಸ್ಗಳೆಲ್ಲ ಅಕಸ್ಮಾತ್ ವೀಡಿಯೋ viral ಆದರೆ ಹೋಗಿಬೇಡಿ. ಸೊ ಬಂದುಬಿಟ್ಟು ಅವರು ಈಗ ಫಸ್ಟು ಹೆವಿ tax ಹಾಕ್ತಾ ಇರೋದಂತ tax ಗೆ ತುಂಬ ಜನ ಗೌರ್ಮೆಂಟ್ ಟ್ರೋಲ್ ಸಹ ಮಾಡ್ತಿದ್ದು, ಸ್ಟ್ರೈಕು ಕೂಡ ಮಾಡಿದ್ದಾರೆ. ಬಟ್ ಅದನ್ನು narender modi ಅವರೇ ಹೇಳಿದರು ಆಗಸ್ಟ್ 15 ನಾನು ಒಂದು ಇದರಲ್ಲಿ ಹೇಳಿದರೆ ಅಂತ ಹೇಳಿದ್ರೆ ಭಾಷಣ ಮಾಡಬೇಕಾದ್ರೆ ಹೇಳಿದ್ದು ಸ್ಪೀಚ್ ಕೊಡ್ಬೇಕಾದ್ರೆ ಏನಂತ ಹೇಳಿದೆ, ಒಂದು ಬಿಗ್ಗೆಸ್ಟ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅವರೇ ಅವಾಗ tax ನ ಜಾಸ್ತಿ ಮಾಡಿದ್ದು. ಬಟ್ ಈಗ ಅವರು ಜನಗಳ ಕಷ್ಟನ ಅರ್ಥ ಮಾಡ್ಕೊಂಡು tax ನ ಕಮ್ಮಿ ಮಾಡಿದ್ದಾರೆ. ಸೊ 2 ಸ್ಲ್ಯಾಬಲ್ಲೇ ಬರುತ್ತೆ. ನಾನು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದು ತೋರಿಸ್ತೇವೆ. 2 ಸ್ಲ್ಯಾಬು 5 ಮತ್ತು 18 ರೇಟಲ್ಲಿ ಬರುತ್ತೆ. ಫಸ್ಟು ಎಷ್ಟು 28% ಎಲ್ಲ 18 ಮಾಡಿದ್ದಾರೆ. ಆಮೇಲೆ ಕೆಲವರಿಗೆಲ್ಲ tax ಹಾಕಿಲ್ಲ ಆಯಿತಾ, 0% tax ಇದೆ. ಸೊ ಇದೊಂಥರ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಮೆಡಿಸನಿಗೆಲ್ಲ tax ಹಾಕಿಲ್ಲ, ನೋಡ್ಬೋದು ನೀವು. ಮೆಡಿಸನಿಗೆಲ್ಲ ತುಂಬ tax ಇತ್ತು. ಸೊ ಇವಾಗ ನಿಮಗೆ ಚೀಪಾಗಿ ಸಿಗುತ್ತೆ ಎಲ್ಲ ವಿಷಯ ಇದು ನೋಡ್ದೋಣ. ಸೊ 0 to 5% tax ಅಂದರೆ ಎಸೆನ್ಷಿಯಲ್, ನಮ್ಗೆ ಈಗ ಡೈಲಿ ಡೇ ಟು ಡೇ ಲೈಫಲ್ಲಿ ಬೇಕೇ ಬೇಕು ಅಂತಂದರೆ 0 to 5% ಇದೊಂದು ಸ್ಲ್ಯಾಬಲ್ಲಿ ಹಾಕಿದ್ದಾರೆ. ಸೊ ಈಗ ಏನಂದರೆ ಮಿಲ್ಕ್, ಹಾಲಿಂದು ಎಷ್ಟು 5% ಇರ್ಬೋದೇನೋ ಗೊತ್ತಿಲ್ಲ, 0 to 5% ಇರುತ್ತೆ. ಕೆಲವೊಂದಕ್ಕೆಲ್ಲ ಇಲ್ಲ ಆಯಿತಾ. ಸೊ ನಾನು ಎರಡು ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಸಪ್ರೇಟ್ ಆಗಿ ವಿಡಿಯೋ ಬೇಕಂತ ಹೇಳಿದ್ರೆ ಕಮೆಂಟ್ ಹಾಕಿ, ನಾನು ನಿಮಗೆ ಮಾಡಿಕೊಡ್ತೀನಿ. ಸ್ವಲ್ಪ ಈ ಎಕ್ಸಾಮ್ಸ್ ಎಲ್ಲ ಇದೆ, ಅದಕ್ಕೋಸ್ಕರ ಸ್ವಲ್ಪ ಪಟ ಪಟ ಮಾಡ್ತಾ ಹೋಗ್ತಾ ಇದ್ದೀನಿ. ವೀಟು, ಆಮೇಲೆ fruits, vegetables, medicines, books, education services ಅಂದರೆ ಬಸ್ ಚಾರ್ಜು, ಅದು ಇದು ಎಲ್ಲದಕ್ಕೂ ಹಾಕಿದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟು ನಿಮ್ಗೆ ಗೊತ್ತಾಗಿರ್ಬೋದು, ಮೆಟ್ರೋ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ tax ಏನಿದೆ ಅದು 5% ಬಂದಿದೆ. ಆಮೇಲೆ ಮತ್ತು ನೀವೇನ ಪೆನ್ಸಿಲ್ ತೊಗೊತೀರಾ, ರಬ್ಬರ್ ತೊಗೊತೀರಾ, ಎಲ್ಲದಕ್ಕೆಲ್ಲ ಬೇಕೆಲ್ಲ ಪೆನ್ಸಿಲ್ಲು ರಬ್ಬರಿಗೆಲ್ಲ ಟ್ಯಾಕ್ಸೇ ಇಲ್ಲ. ನೋಡ್ಬೋದು ಯಾವ ಥರ ಒಂದು ಗೌರ್ಮೆಂಟು ಒಂದು ಹೊಸ ಇನಿಷಿಯೇಟಿವ್ ತಗೊಂಡು ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತಿದೆ. ನೆಕ್ಸ್ಟು 18% ಸ್ಟ್ಯಾಂಡ್ ಅಂತ ಹೇಳಿದ್ರೆ ಆ್ಯಕ್ಚುಲಿ ಇದು 28% ಇತ್ತಾಯ್ತಾ, 28%ಇಂದ 18% ಮಾಡಿದ್ದಾರೆ. ಅಂದರೆ ನೋಡ್ಬೋದು 10% ಉಳಿತಾಯ ಆಗಕ್ಕೆ ಅಂತ ಹೇಳಿದ್ರೆ ಸಿಂಪಲ್ ಹೇಳ್ಬೇಕಂದ್ರೆ ಈಗ ನೀವು ಏನೋ ಒಂದು 100 ರೂಪಾಯಿ ಐಟಮ್ ತಗೊಂತೀರಾ ಅಂತ ಹೇಳಿದ್ರೆ ಅದಕ್ಕೆ ಫಸ್ಟು 28 ರೂಪಾಯಿ tax ಕೊಡ್ಬೋದು. ಈಗ ಅಂದರೆ ವಿತೌಟ್ tax ನೀವು 100 ರೂಪಾಯಿ ಐಟಮ್ ಇದೆ ಅಂತ ಹೇಳಿದ್ರೆ ತರಕಾರಿಗೆ 28 ರೂಪಾಯಿ ಹೋಗ್ತಾ ಇತ್ತು. ಬಟ್ ಈಗ 18 ರೂಪಾಯಿ, ಅಂದರೆ 118 ರೂಪಾಯಿ ಕೊಟ್ಟಾಗ ಆಗುತ್ತೆ. ಆಗ್ತಾ ಇತ್ತು ಅಂತ ಅನ್ಕೊಂತೀನಿ.
Mobile, laptop, TV, fridge, washing machine, furniture, clothes, ಮತ್ತು ಈಗ ಎಬೌವ್ 1000 ರೆಸ್ಟೋರೆಂಟ್ ಎಲ್ಲ ಇರುತ್ತಲ್ಲ ಅಲ್ಲಿ ಈಗ ಅದರಲ್ಲೆಲ್ಲ, ಮತ್ತು ಆನ್ಲೈನ್ ಸರ್ವೀಸಸ್ಸು, ಬೈಕ್, ಕಾರ್ ಮೇಲೆಲ್ಲ ಇಷ್ಟು ಬೀಳ್ತಾ ಇದೆ ಈಗ 100%. ಮತ್ತು 40% ಅಂದರೆ ಸರ್ಕಾರ ಜಾಸ್ತಿ ಮಾಡಿದೆ. ಈಗ ಎಲ್ರಿಗೂ ಮಾಡ್ಕೊಡೋಂಗಾದ್ರೆ ಹೆಂಗೆ? ಈಗ ಯಾರ ಕೈಯಲ್ಲಿ tax ಕಟ್ಟೋಕ್ಕಾಗಲ್ಲ, ಸೊ ಅವರಿಗೆ ಒಂದು ಹೆಲ್ಪ್ ಮಾಡ್ತಾ ಇದೆ. ಸೊ ಅದೇ ರೀತಿ ಜಾಸ್ತಿನೂ ಮಾಡ್ತಾ ಇದೆ, ಅವರಿಗೆ ರೆವೆನ್ಯೂ ಬೇಕಲ್ಲ, ಅವ್ರು ಸರ್ಕಾರ ನಡ್ಸೋದು ಬರುವ. ಸೊ ಅದಕ್ಕೋಸ್ಕರ 40% ಸ್ಲ್ಯಾಬ್ ಇದೆ. ಅಂದರೆ ಲಕ್ಸುರಿ ಐಟಮ್ಸು ನೀವೇನಾದರೂ ಈಗ 350 cc ಬೈಕ್ಗಿಂತ ಜಾಸ್ತಿ ನೋಡ್ತೀರಾ ಅಂತ ಹೇಳಿದ್ರೆ 40% tax ಬರುತ್ತೆ. ನೋಡಿ, ಸೆಪ್ಟೆಂಬರ್ 23ರಿಂದ 22ರಿಂದ ಇಂಕ್ರಿಮೆಂಟ್ ಆಗುತ್ತೆ. ನೋಡಿ, ಬೈ ಮಾಡ್ತೀರಾ ಏನು, ಅದ್ರೊಳಗೇನೆ ಬೈ ಮಾಡಿದ್ರೆ ನಿಮಗೆ ಸ್ವಲ್ಪ ಒಂದು ಸುಮಾರು ಉಳಿಯುತ್ತೆ. ಅದ್ರ ಮೇಲೆ ದುಡ್ಡಿದೆ ಅಂತ ಹೇಳಿದ್ರೆ ನೀವು ಇಷ್ಟ, ನೀವೇನಾದರೂ ಮಾಡ್ಕೊಬೋದು. ಲಕ್ಸುರಿ ಕಾರು, ಇಂಪೋರ್ಟೆಡ್ ಬೈಕು ಮತ್ತು ಟೊಬ್ಯಾಕೊ, ಆಲ್ಕೋಹಾಲ್ ಏನಂತ ಹೇಳಿದ್ರೆ ಈಗ ಜನ ಯಾವುದನ್ನ ಈಗ ಟೊಬ್ಯಾಕೊ ಮತ್ತು ಆಲ್ಕೋಹಾಲ್ ಮೇಲೆ ಯಾಕೆ ಕೃತ್ಯ ಮಾಡಿ ಅಂತ ಹೇಳಿದ್ರೆ, ಈಗ ಅದು ಎಸೆನ್ಷಿಯಲ್ ಅಲ್ಲ ಗುರು, ಕೆಲವರಿಗೆ ಬೇಕೇ ಬೇಕು, ಬಟ್ ಅದು ಹೆಲ್ತಿಗೆ ಒಳ್ಳೇದಲ್ಲ. ಸೊ ಅದಕ್ಕೋಸ್ಕರ ಟೊಬ್ಯಾಕೊ ಮತ್ತು ಆಲ್ಕೋಹಾಲ್ದು ಏನಿದೆ 40% ಹಾಕಿ, ಇನ್ನೂ ಹಾಕಿ ಗುರು, ಏನು ಬೇಜಾರಿಲ್ಲ. ಏನಕ್ಕಂತ ಹೇಳಿದ್ರೆ ಅದರಿಂದನೂ ರೆವೆನ್ಯೂ ಬರುತ್ತೆ, ಜನಗಳು ಸ್ವಲ್ಪ ಇದರಿಂದ ಅವರು ಕಂಟ್ರೋಲ್ ಆಗಲಿ ಅನ್ನೋ ಇನಿಷಿಯೇಟಿವಿಂದ. ಸೊ ಲಕ್ಸುರಿ ಐಟಮ್ ಮೇಲೆ ಅಂದರೆ ಟೊಬ್ಯಾಕೊ ಮತ್ತು ಇದ್ರ ಮೇಲೆ 40% ಹಾಕಿದ್ದಾರೆ. ಮತ್ತೊಂದು ಏನಂತ ಹೇಳಿದ್ರೆ 40% ಅಂದರೆ ಈಗ 40% tax. ಮತ್ತೊಂದು ಏನಂತ ಹೇಳಿದ್ರೆ ನೀವು 5 ಸ್ಟಾರ್ ಹೋಟ್ಲಲ್ಲ ಇರ್ತೀರಲ್ಲ, ಸೊ ಅದು ಲಕ್ಸುರಿ ಅವ್ರಿಗೆ ಆಯಿತಾ, ಈಗ ನಾರ್ಮಲ್ ಪೀಪಲ್ ಎಲ್ಲ ಹೋಗಲ್ಲ ಅದೇ. ಸೊ ಅದಕ್ಕೋಸ್ಕರ ಅದಕ್ಕೂ ಕೂಡ ಹಾಕಿದ್ದಾರೆ. ಮೇನ್ಲಿ ಯಾಕೆ ಈ ಥರ ಮಾಡಿರೋದು ಅಂತ ಹೇಳಿದ್ರೆ, ಈಗ 350 ccಗಿಂತ ಅಂದರೆ 350 ರಾಯಲ್ ಎನ್ಫೀಲ್ಡ್ ಬುಲೆಟ್ಗೆ ಕಮ್ಮಿ ಇದೆ ಆಯಿತಾ, 350 ಮೇಲೆ ಹೋದರೆ ಜಾಸ್ತಿ ಇದೆ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಈಗ 350 ಕಮ್ಮಿ ಇರೋ CCಗಳು 350 ಬೇಕಾದಷ್ಟು ಆಯ್ತಾಕ, ಅದಕ್ಕಿಂತ ಕಮ್ಮಿಯಲ್ಲಿ ನೋಡಿದ್ರು ನಿಮಗೆ ಹೆವಿ ಮೈಲೇಜ್ ಮತ್ತು ಪೆಟ್ರೋಲ್ಗೆ ತಕ್ಕಂತೆ ಮೈಲೇಜ್ ಕೊಡೋ ಬೈಕ್ಗಳಿದ್ದಾರೆ. ಸೊ ಅದಕ್ಕೆ ಜಾಸ್ತಿ ಹೋಗ್ತೀರಾ ಅಂತ ಹೇಳಿದ್ರೆ ಹೆಚ್ಚು ದುಡ್ಡಿದೆ, ದುಡ್ಡಿದೆ ಅಂತ ಹೇಳಿದ್ರೆ tax ಬಿಟ್ಬಿಡಿ ಅಂತ ಹೇಳ್ತೀವಿ ಸಿಂಪಲ್ ಈ ಸರ್ಕಾರ. ಸೊ ಈ ಥರ ಇದು ಮಾಡಿದರೆ ನಂಗಂತೂ ಖುಷಿ ಆಯಿತು. ನಾನು ಲ್ಯಾಪ್ಟಾಪ್ ತೊಗೊಂಬೇಕಂತ ಇದ್ದೆ. ಸೊ ಎಲೆಕ್ಟ್ರಾನಿಕ್ಸ್ ಡಿವೈಸ್ ಮೇಲೆ ಕಮ್ಮಿ ಆಗಿದೆ, 28%ಇಂದ 18%ಗೆ ಬಂದಿದೆ. ನೋಡ್ಬೇಕೇನಂತ. 22ರಿಂದ ಏನೋ ಇದು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, ಅದು ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಅಪ್ಪ ಈಗ ಸ್ಟಾಕ್ ಎಲ್ಲ ಇರೋದು ಇದೆಯಲ್ಲ ಅದನ್ನು ಬಿಟ್ಟ ಅಥವಾ ಹೊಸ ಸ್ಟಾಕ್ ಬರೋದಕ್ಕ ಏನಂತ ಏನೂ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಹೋಪ್ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದ್ದರೆ ಅಥವಾ ನಾನೇನಾದರೂ ಮಿಸ್ಟೇಕ್ ಆಗಿ ಮಾತಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ಎಕ್ಸಾಮ್ ಇರೋ ಕಾರಣದಿಂದ ಜಾಸ್ತಿ ಕಟ್ ಏನು ಮಾಡ್ತಿಲ್ಲ, ಒಂದೇ ಟೈಮಲ್ಲಿ ಶೂಟ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗೈಸ್. Subscribe ಮಾಡಿಲ್ಲ ಅಂದರೆ Subscribe ಮಾಡ್ಕೊಳ್ಳಿ. ಮತ್ತೊಂದು ಏನಂತ ಹೇಳಿದ್ರೆ, ನನಗೀಗ ಆಲ್ರೆಡಿ 14 12 ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಆದರೂ 6 ಜನ ಸಬ್ಸ್ಕ್ರೈಬರ್ ಇದೆ. ನೋಡ ಇದು ಎಲ್ಲಿ ತನಕ ಹೋಗುತ್ತೆ, ಯಾವಾಗ ಕರೆಕ್ಟಾಗಿ ನನಗೆ ರೀಚ್ ಸಿಗುತ್ತೆ ಅಂತ. ಸೊ ನಾನಂತೂ ವೀಡಿಯೋ ಮಾಡ್ತಾನೆ ಇರ್ತೀನಿ. ಈಗ 6 ಜನ ಇದ್ರಲ್ಲ, ಅವರಾದರೂ ನೋಡಿ ಖುಷಿ ಪಡಿ, ಮತ್ತೆ Subscribe ಮಾಡಿ. ಮತ್ತೆ ಅವಾಗ ಅವಾಗ ನನಗೆ ಸಿಗ್ತಾ ಇರ್ತೀನಿ ಗೈಸ್. ಚಾನಲಿನ Subscribe ಮಾಡ್ಕೊಳ್ಳಿ.